ಹಾಸನದ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಸೊ ಹಾಸನದಲ್ಲಿ ಪ್ರೀತಂ ಗೌಡ ಪಡೆಗೆ ಟಕ್ಕರ್ ಕೊಟ್ಟ ರೇವಣ್ಣ, ಅಧ್ಯಕ್ಷ ಉಪಾಧ್ಯಕ್ಷ ತಮ್ಮವರನ್ನೇ ಗೆಲ್ಲಿಸಿಕೊಂಡ JDS. ಪ್ರೀತಂ ಗೌಡ ಪಡೆಗೆ ರೇವಣ್ಣ ಟೀಮ್ ಈ ಮೂಲಕ ಟಕ್ಕರನ್ನ ನೀಡಿದೆ. ಅಂದ್ರೆ ವಿಚಿತ್ರ ಸನ್ನಿವೇಶಕ್ಕೆ ಹಾಸನದ ನಗರಸಭೆ ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ಚುನಾವಣೆ ಸಾಕ್ಷಿಯಾಗಿದೆ ಅಂತಾನೆ ಹೇಳಬಹುದು. ಬಿಜೆಪಿ ಅಭ್ಯರ್ಥಿಗೆ ಮತ ಹಾಕಲಿಲ್ಲ JDS ಸದಸ್ಯರು. ಉಪಾಧ್ಯಕ್ಷ ಆಯ್ಕೆಯಲ್ಲೂ ಕೂಡ ಪ್ರೀತಂ ಆಟ ನಡೆಯಲಿಲ್ಲ. ಪ್ರೀತಂ ಗೌಡ ಪಡೆಗೆ ರೇವಣ್ಣ ಟೀಮ್ ಟಕ್ಕರನ್ನ ಕೊಟ್ಟು ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ತಮ್ಮವರನ್ನೇ ಇಲ್ಲಿ JDS ಗೆಲ್ಲಿಸಿಕೊಂಡಿದೆ. ಸೊ ಹೀಗಾಗಿ ಒಂದು ರೀತಿ ವಿಚಿತ್ರ ಸನ್ನಿವೇಶಕ್ಕೆ ಹಾಸನದ ನಗರಸಭೆ ಹಾಗೆ ಉಪಾಧ್ಯಕ್ಷ ಚುನಾವಣೆ ಸಾಕ್ಷಿಯಾಯಿತು ಅಂತಾನೆ ಹೇಳಬಹುದು. ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತಮ್ಮ ವಿರುದ್ಧವೇ ಮತ ಹಾಕಿದ್ರು ಬಿಜೆಪಿ ಸದಸ್ಯೆ ಲತಾದೇವಿ ಸುರೇಶ್ ಗೆದ್ದು ಬೀಗಿದ್ರು. ಇನ್ನು ಬಿಜೆಪಿಯಿಂದ ಗೆದ್ದು JDS ಜೊತೆ ಲತಾದೇವಿ ಗುರುತಿಸಿಕೊಂಡಿದ್ರು. ಇದೇ ಕಾರಣಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಲ್ಪಾ ವಿಕ್ರಮ್ ಅವರನ್ನ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಮಾಡಿತ್ತು. ಅಷ್ಟೇ ಅಲ್ಲ, ಶಿಲ್ಪಾಗೆ ಮತ ಚಲಾಯಿಸುವಂತೆ ವಿಪ್ ಜಾರಿ ಕೂಡ ಮಾಡಲಾಗಿತ್ತು. ಆದ್ರೆ JDS ಸದಸ್ಯರ ಬೆಂಬಲದೊಂದಿಗೆ ಇದೀಗ ಏನು ಉಪಾಧ್ಯಕ್ಷ ಸ್ಥಾನಕ್ಕೆ ಲತಾದೇವಿ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಕೈ ಎತ್ತುವ ಮೂಲಕ ಮತ ಹಾಕುವ ವೇಳೆ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಶಿಲ್ಪಾಗೆ ಲತಾದೇವಿ ಮತ ಹಾಕಿದ್ರು. ಇನ್ನು ಲತಾದೇವಿ ವಿರುದ್ಧ ಇರೋರು ಕೈ ಎತ್ತಿ ಚುನಾವಣಾ ಅಧಿಕಾರಿ ಹೇಳಿದಾಗ ಅನಿವಾರ್ಯವಾಗಿ ಬಿಜೆಪಿ ಸದಸ್ಯರ ಜೊತೆ ಲತಾದೇವಿ ಕೂಡ ತಮ್ಮ ವಿರುದ್ಧವೇ ಕೈ ಎತ್ತಿ ಮತ ಚಲಾವಣೆ ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.